ನಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡೋದಕ್ಕೆ, ನಾವು ಕಲಿಯೋದಕ್ಕೆ, ನಾವು ಓಡಾಡೋದಕ್ಕೆ, ನಾವು ಊಟ ಮಾಡೋದಕ್ಕೆ, ಪ್ರತಿಯೊಂದು ಏನೇನು ನಮ್ಮ ಬಾಡಿನಲ್ಲಿ ನಡೀತಾ ಇದೆಯೋ ಆ ಎಲ್ಲ ಕೆಲಸಕ್ಕೂ ಒಂದು ಇಂಪಾರ್ಟೆಂಟ್ ಆರ್ಗನ್ ಇದೆ. ಏನದು? ಬ್ರೈನ್. ಸೊ ಆ ಬ್ರೈನ್ ಡೆವಲಪ್ಮೆಂಟು ಯಾವಾಗಿಂದ ಶುರು ಆಗುತ್ತೆ? ಸೊ ಇಲ್ಲಿ ಒಂದು ಪಿಕ್ಚರ್ನ ತೋರಿಸ್ತಾ ಇದ್ದೆ ನಾನು. ತುಂಬ ಡೀಟೇಲಾಗಿ ಹೋಗ್ತಾ ಇಲ್ಲ ಈ brain development, because it is a big topic. ಅದನ್ನ ಮಾತಾಡ್ತಾ ಇದ್ರೆ ಹೋಲ್ ಡೇ ಕೂತ್ಕೊಂಡು ಮಾತಾಡ್ಬೋದು. I am just telling you the briefly what happens ಅಂತ. That is the reason why that ಪ್ರೆಗ್ನೆನ್ಸಿನಲ್ಲಿ ಚೆನ್ನಾಗಿ ನೋಡ್ಕೊಳ್ಳೋದು ತುಂಬ important. There are lots of things which is going wrong during the pregnancy. ಒಂದು ಲಾಟ್ಸ್ ಆಫ್ ಸ್ಟ್ರೆಸ್ಸು ಪ್ರೆಗ್ನೆಂಟ್ ಮದರ್ಗೆ ಕೊಡುವಂಥ ಫ್ಯಾಮಿಲಿ ಇರುತ್ತೆ. ಆಮೇಲೆ gender discrimination is the biggest problem, ಆ ಒಂದು ಪ್ರಾಬ್ಲಮ್ ಇರುತ್ತೆ. ಆಮೇಲೆ ಏನೋ ಒಂದು 3-4 ವರ್ಷ ಮಕ್ಕಳು ಆಗಿರೋದಿಲ್ಲ, ಆವಾಗಲೇ ಮನಸ್ಸಿಗೆ ಸ್ಟ್ರೆಸ್ ಮಾಡಿಟ್ಟಿರ್ತಾರೆ, ನಿನಗೆ ಮಗು ಆಗಿಲ್ಲ, ಯಾವಾಗ ಮಗು ಆಗುತ್ತೆ, ಯಾವಾಗ ಮಗು ಹುಟ್ಟುತ್ತೆ. ಆ ಸ್ಟ್ರೆಸ್ಸು, ಆ ಭಯದಲ್ಲೇ ಒಂದಷ್ಟು ಪ್ರೆಗ್ನೆಂಟ್ ಆದರೆ ಆ ಸ್ಟ್ರೆಸ್ಸು ಸೇರ್ಕೊಂಡಿರುತ್ತೆ. ಆಮೇಲೆ ಸರಿಯಾದ ಊಟ ಗೀಟ ಸಿಗದೆ ಹೋದರೆ ಮೇಜರ್ ಇಶ್ಯೂ ಅದೇನೇನ, ಆ ಟೈಮಿಗೆ ಸರಿಯಾಗಿ ಊಟ, ರೆಸ್ಟು ಎಲ್ಲ ಸಿಗದೆ ಹೋದರೆ. ಸೊ ಆ ಟೈಮ್ನಲ್ಲೆಲ್ಲ there is a possibility of this neural connections getting into a problem. So ಯಾವುದಾದ್ರೂ ಒಂದು ಆರ್ಗನ್ ಸರಿಯಾಗಿ ವರ್ಕ್ ಮಾಡದೇ ಇರ್ಬೋದು. ಹುಟ್ಟಿದ ತಕ್ಷಣ ಹಾಫ್ ಆನ್ ಅವರ್ ಆದ್ಮತ್ತೆ ಮಕ್ಕಳಿಗೆ ಬ್ರೆಸ್ಟ್ ಫೀಡ್ ಮಾಡಬೇಕು ಅಂತ ಹೇಳ್ತಾರೆ. If this doesn't work, that gulping, ಒಳಗಡೆ ಮುಳುಗ್ಬೇಕಲ್ವ, ನಾವು ಏನಾದರೂ ಕೊಟ್ಟರೆ ಮುಳುಗ್ಬೇಕಲ್ವ. ಆ ಮುಳುಗೋ ಕೆಲಸನ ಯಾರನ್ನೂ ಹೇಳ್ಕೊಡೋಕ್ಕಾಗುತ್ತಾ ಮಗುಗೆ? It is just not impossible. ಯೋ ಮುಳುಗಪ್ಪ, ಹಿಂಗೆ ಮಾಡಬೇಕು, ಹಂಗೆ ಮಾಡಬೇಕು, ಮುಳುಗು ಮುಳುಗು ಅಂತ ಹುಟ್ಟಿರೋ ಮಗುಗೆ. But it happens. How it happens? Isn't it a wonder? ಒಂಥರ ನೆನ್ಸ್ಕೊಂಡ್ರೆ ಅಮೇಝಿಂಗ್ ಆಗಿದೆ. ಅದು ಹೇಗೆ ಅದು ತಾನಾಗೆ ಮುಳುಗುತ್ತದು? ಮುಳುಗುತ್ತು ಅಂತ ಹೇಳಿದ್ರೆ ಅಲ್ಲಿ ಎಲ್ಲ ಕನೆಕ್ಷನ್ಸ್ ಬ್ರೈನಿಂದ ಕರೆಕ್ಟಾಗಿ ಕನೆಕ್ಟ್ ಆಗಿರುತ್ತೆ ಆ ಆ್ಯಕ್ಟಿವಿಟಿಗೆ. ಹುಟ್ಟಿದ ತಕ್ಷಣ 25% of the brain development has taken place and those 25% are all ready to function. ಹಾಗೆ ಅಂದ್ರೆ ಏನು? ಫಂಕ್ಷನ್ ಅಂದರೆ ಏನು? ಅದರ ಕೆಲಸ, ಯಾವ್ಯಾವ ಕೆಲಸಕ್ಕೆ ಅದು ಉದ್ಭವ ಆಗಿರುತ್ತೋ ಅಲ್ಲಿ ಆಯಾಯ ಕೆಲಸನ ಮಾಡೋದಕ್ಕೆ ಅದು ರೆಡಿಯಾಗಿ ಹುಟ್ಟಿರುತ್ತೆ. That means what are the organs which has to be ready? ಹೇಳಿ ನೋಡೋಣ. 25% ಬ್ರೈನ್ ಡೆವಲಪ್ಮೆಂಟ್ ಆಗಿರುತ್ತೆ. ಬ್ರೈನೇ ಟೋಟಲ್ ಆಗಿ ಡೆವಲಪ್ ಆಗಿರೋಲ್ಲ. ಬ್ರೈನ್ ಡೆವಲಪ್ಮೆಂಟ್ನಲ್ಲಿ only 25% only is developed. Developed ಅಂದರೆ ಏನರ್ಥ? That neural connections has taken place ಅಂತ. ಯಾವ್ಯಾವ ಆರ್ಗನ್ಗೆ ಏನೇನು ಕೆಲಸ ಮಾಡಬೇಕು ಅದಕ್ಕೆಲ್ಲ ಪರ್ಫೆಕ್ಟಾಗಿ ಕನೆಕ್ಟ್ ಆಗಿರುತ್ತೆ ಅಂತ ಅರ್ಥ. ಮಕ್ಕಳು ಆರೋಗ್ಯವಾಗಿ ಹುಟ್ಟಾ ಅನ್ನೋದೇ ಫಸ್ಟ್ ಕ್ವಶನ್ನು. ಎಂತೇ ಇದಾದರೂ ಆರೋಗ್ಯವಾಗಿ ತಾನೇ ಇದೆ ಅಂತ ಹೇಳ್ಬಿಟ್ಟು ಅಂತ ಅಷ್ಟೇ. That's what we want. ಆರೋಗ್ಯವಾಗಿ ಹುಟ್ಟಬೇಕು ಮಗು. ಆಮೇಲೆ ಮಿಕ್ಕಿದ ಕೆಲಸ ಹೆಣ್ಣೋ ಗಂಡೋ ನೆಕ್ಸ್ಟು, ಅದಾದ್ಮೇಲೆ ನೆಕ್ಸ್ಟ್ ಇನ್ನೊಂದು. ಹೆಣ್ಣೋ ಗಂಡು ಅನ್ನೋದು ಇನ್ನೂ ಹೋಗಿಲ್ಲ. ನಮ್ಮ ಎನ್ವೈರ್ನ್ಮೆಂಟ್ನಲ್ಲಿ ಇನ್ನೂ ಹೋಗಿಲ್ಲ. ಬರ್ತ್ ಟೈಮ್ನಲ್ಲಿ I am talking about that the birth time, during the pregnancy ಏನೇನೆಲ್ಲ ಆಗುತ್ತೆ, ಎಲ್ಲ ಕನೆಕ್ಷನ್ಸ್ ಎಲ್ಲ ಬರುತ್ತೆ, ಅದಕ್ಕೆ ನಾವು ಏನೇನು ಕೊಡಬೇಕು ಅನ್ನೋದು ಒಂದು ಇಂಪಾರ್ಟೆಂಟು. ಬರ್ತ್ ಆಯಿತು, ಇವಾಗ ಬರ್ತ್ ಆದ್ಮೇಲೆ maybe some children are not born healthy, ಅದು ಏನು ಕಾರಣಗಳಿರುತ್ತೋ ಅದು ಡಾಕ್ಟರ್ಸ್ ಹೇಳ್ತಾರೆ. ಬಟ್ ಆಮೇಲೆ ನಮ್ಮ ಬ್ರೈನೇ ಇನ್ನೂ 75% ಡೆವಲಪ್ ಆಗಿಲ್ಲ. ಡೆವಲಪ್ ಆಗಿಲ್ಲ ಅಂದರೆ ಏನರ್ಥ?
ಆರ್ಗನ್ ಅಂದ್ರೆ ಬ್ರೈನ್ ಪಾರ್ಟ್ಸ್ ಇರುತ್ತಲ್ಲ,
ಬ್ರೈನಲ್ಲಿರೋ ಅಣುಗಳಿರುತ್ತಲ್ಲ, ನ್ಯೂರಾನ್ಸು, ಆ neurons is still not connected. So what are those domains of ಡೆವಲಪ್ಮೆಂಟ್ನಲ್ಲಿ ಮಗು ಹುಟ್ಟಿದ ಮತ್ತೆ ಯಾವ್ಯಾವ ಒಂದು ಡೆವಲಪ್ಮೆಂಟ್ಗೆ ನಾವು ಗಮನ ಕೊಡಬೇಕು, ಅದು ಯಾರ ಕೈನಲ್ಲಿದೆ ಅಂದರೆ ಪೇರೆಂಟ್ಸ್ ಕೈನಲ್ಲಿದೆ.
Feeling, sensation.
ಅದು ಇಂಪಾರ್ಟೆಂಟ್ ಆದ ವಿಷಯ. ಸೊ ನಾ ಇವಾಗ ಒಂದು ಪಿಕ್ಚರ್ ಸುಮ್ಮನೆ ನಿಮಗೆ ತೋರಿಸ್ತೇನೆ. This is just a picture which I did it understand the development. ಇದು ಕನ್ಸೆಪ್ಷನ್ ಟೈಮ್ನಲ್ಲಿ ಆಗಿರೋದು. ಬ್ರೈನ್ ಡೆವಲಪ್ಮೆಂಟ್ ಕೇಳ್ತಾ ಇದ್ದೀನಿ, ಇದು ಕನ್ಸೆಪ್ಷನ್ ಟೈಮ್ನಲ್ಲಿ. So by the time of child's birth ಇಷ್ಟು ಕನೆಕ್ಷನ್ಸ್ ಆಗಿರುತ್ತೆ. So 25% is over. By the time the child is about 8 year old, almost 90% is over. Almost 90% of connection is over. So ಹಾಗಂದ್ರೆ ನಾವು ಎಷ್ಟು ಗಮನ ಕೊಡಬೇಕು ಅರ್ಲಿ ಪಾರ್ಟ್ ಆಫ್ ಚೈಲ್ಡ್ಹುಡ್ಗೆ, ಎಷ್ಟು ಚೆನ್ನಾಗಿ ನೋಡ್ಕೋಬೇಕು. ನಾವು ಇದನ್ನು ನೆಗ್ಲೆಕ್ಟ್ ಮಾಡಿಬಿಟ್ಟು ಇವಾಗ ಏನಾಗಿದೆ ಅಂದರೆ ಅರ್ಲಿ ಪೇರೆಂಟಿಂಗ್ನಲ್ಲಿ ಅಷ್ಟು ಗಮನ ಕೊಡದೆ ಅಡೋಲೆಸೆಂಟ್ ಬಗ್ಗೆ ತುಂಬ ಯೋಚನೆ ಮಾಡೋಕ್ಕೆ ಶುರು ಮಾಡಿದ್ದಾರೆ ಎಲ್ಲರೂ. ಅದ್ರ ಜೊತೆಗೆ ಅವನು IITಗೆ ಹೋಗಬೇಕು, ಜಿಗೆ ಹೋಗಬೇಕು, ಅದು ಹೋಗಬೇಕು, ಇದು ಹೋಗಬೇಕು, ಆಮೇಲೆ ಈ ರಿಯಾಲಿಟಿ ಶೋಸ್ ಕಳಿಸ್ಬೇಕು, ಸೊ ಅಲ್ಲಿ ಗೆಲ್ಲಬೇಕು, ಇದು ಅದು ಇಂಪಾರ್ಟೆಂಟ್ ಆಗಿಬಿಟ್ಟಿದೆ. Actually this is what you have to focus on. Suppose ಈ ರಂಗೋಲಿ ಯಾತಕ್ಕೆ ತೋರಿಸಿರೋರು ಅಂದರೆ rangoli is very connected to this ಕಾನ್ಸೆಪ್ಟ್ಗೆ. Suppose the rangoli is done like this, ನಮ್ಮ ಮನೆಗಳ ಮುಂದೆ ನಾವೇನಾದ್ರೂ ಸರಿಯಾದ ರಂಗೋಲಿ ಇದು ಹಾಕದೆ ಈ ಥರ ಹಾಕಿದರೆ, I show you another picture, then you will be able to know. ಇವಾಗ ಡೊಮೇನ್ಸ್ ಆಫ್ ಡೆವಲಪ್, ಹುಟ್ಟಿದ ಮತ್ತೆ ಮಕ್ಕಳದ್ದು ಬ್ರೈನ್ನಲ್ಲಿ ಏನು ಮಾಡ್ಬೇಕು ತಾಯಿ ತಂದೆ ಆಗಿದ್ರೆ, ಏನನ್ನು ಬೆಳೆಸ್ಬೇಕು, ಯಾತ್ರ ಬಗ್ಗೆ ಗಮನ ಕೊಡಬೇಕು? So there are domains in ಡೆವಲಪ್ಮೆಂಟ್ನಲ್ಲಿ. Brain development domains ಯಾವ ಥರ ಅಂತ ಹೇಳಿದ್ರೆ, ಮೊದಲು ಬಂದು ಫಿಸಿಕಲ್ ಡೆವಲಪ್ಮೆಂಟ್. ಫಸ್ಟು ನಮ್ಮ ಕಣ್ಣು ಕಾಣೋದೇ ಫಿಸಿಕಲ್ಲು. ಮಗುಗೆ ಎಲ್ರಿಗೂ ಗೊತ್ತಾಗುತ್ತೆ, 3 ತಿಂಗಳಿಗೆ ಇದು ಮಾಡುತ್ತೆ, 4 ತಿಂಗಳಿಗೆ ಅಲ್ಲಿ ಹೋಗುತ್ತೆ, 6 ತಿಂಗಳಾದ್ಮೇಲೆ ಮುಂದಕ್ಕೆ ಹೋಗುತ್ತೆ, ಆಮೇಲೆ ಮಗುಚ್ಕೊಳ್ಳುತ್ತೆ, ಅಂಬಗಾಲಿಡುತ್ತೆ, ನಿಂತ್ಕೊಳ್ಳುತ್ತೆ, ಓಡುತ್ತೆ ಅಂತ ಬಿಟ್ಟು ಅಂತ. ಅದನ್ನು ಯಾರು ಬಂದರೂ ಮನೆಗೆ ನೋಡಿದ್ರೆ 6 ತಿಂಗಳಾಯಿತು, ಯಾಕೆ ಇನ್ನೂ ಕೂತೇ ಇದೆ, ಇನ್ನೂ ಏನು ಮುಂದಕ್ಕೆ ಹೋಗ್ತಿಲ್ವಲ್ಲ ಅಂತ ಕೇಳ್ತಾರೆ, ಆಯಿತಾ? ಇನ್ನು 1 ವರ್ಷ ಆದ್ಮೇಲೆ ಇನ್ನೂ ನಡಿಗೆ ಬಂದಿಲ್ವಾ ಅಂತ ಕೇಳ್ತಾರೆ. So that is a bell. ಒಂದು ಸ್ವಲ್ಪ ನಾವು ಗಮನ ಕೊಡಬೇಕು, ಏನೋ ಎಲ್ಲರೂ ಕೇಳ್ತಾ ಇದ್ದಾರಲ್ಲ, ಹಾಗಿದ್ರೆ ಏನೋ may not be all right ಅಂತ ಡಾಕ್ಟ್ರ್ ಹತ್ರ ಕರ್ಕೊಂಡೋಗಿ ತೋರಿಸ್ಬೋದು. Emotional development is also taking place. So emotional development is the most important. ಅಲ್ಲಿ ನಾವು ಬೈಯೋದು, ನಾವು ಹೊಡೆಯೋದು, ಅಥವಾ ನಾವು ಏನೋ ಕೆಟ್ಟ ಮಾತಾಡೋದು, ಮನೆಯಲ್ಲಿ ಒಬ್ರಿಗೊಬ್ರಿಗೆ ಜಗಳ ಆಗ್ತಾ ಇರೋದು, ಮಕ್ಳಿಗೆ ತುಂಬ ಡಿಸ್ಟರ್ಬ್ ಆಗೋದು ತಾಯಿ ತಂದೆ ಜಗಳ ಆಡೋದು.
Most disturbing factor for the child and which will reflect on the development of the brain is conflict in the family. ತಾಯಿ ತಂದೆ ಜಗಳ ಆಡೋದಾಗ್ಲಿ, ಇಲ್ಲಾಂದ್ರೆ ಅಜ್ಜಿ ಅಜ್ಜ ಸೊಸೆ ಆ ಥರ ತುಂಬ ಅವ್ರ ಮಗುಗೆ ಬೇಕಾಗಿರೋರು ಅವರೆಲ್ಲ ತುಂಬ ಬೇಕಾಗಿರೋರು. ಮಗು is very happy with the ಅಜ್ಜಿ ತಾತ, but when the conflict starts there is a fear starts. So fear ಅನ್ನೋದೇ it kills lot of cells in the brain. That is the most dangerous. Fear create ಮಾಡಿಬಿಟ್ರೆ ಮಕ್ಕಳಿಗೆ, ಆಮ ಅವ್ರ ಹತ್ರ ಹೋಗಬೇಡ ಅವ್ರು ಕೆಟ್ಟವರು, ಇವ್ರ ಹತ್ರ ಹೋಗಬೇಡ ಅವ್ರು ಕೆಟ್ಟವರು. ಮನೆಯಲ್ಲಿ ಇರೋರನ್ನೇ ನಾವು ಮಾಡ್ತೀವಿ ಒಂದೊಂದ್ಸಲ ಹಾಗೆ, ಅಯ್ಯೋ ತುಂಬ ಜಾಸ್ತಿ ಅವ್ರ ಹತ್ರ ಹೋಗಬೇಡ, ಇಲ್ಲಾಂದರೆ ಬಂದ್ಬಿಟ್ಟು ನೀವೇನು ಯಾವಾಗಲೂ ನೀವು ಅವನ ಮಗುನ ಇಟ್ಕೊಂಡಿರೋದು ಕೊಡಿ ಈ ಕಡೆ ಅಂತ ಎಳ್ಕೊಂಡು ಹೋಗೋದು, ಈ ಥರ ಎಲ್ಲ ಹ್ಯಾಬಿಟ್ಸ್ ತುಂಬ ಇದೆ. ಎಷ್ಟು ಮನೆಯಲ್ಲಿ ಮಾಡ್ತಾರೆ ಅದನ್ನೆಲ್ಲ. ನೀವುಗಳು ಇಲ್ಲಿ ಬಂದಿರೋರು ಮಾಡ್ತಾ ಇಲ್ಲದೆ ಇರ್ಬೋದು, but there many households ಏನೋ ಆ ಥರ ತುಂಬ ಒಂಥರ ಇನ್ಸಲ್ಟಿಂಗಾಗಿ ಮಾತಾಡೋದು ಅಥವಾ ಏನೋ ಒಂದು ನೆಗ್ಲೆಕ್ಟಾಗಿ ಏನೋ ಒಂದು ಹೇಳೋದು. ಸೊ ಆ ಮಗುಗೆ ಅದು ತುಂಬ ಎಫೆಕ್ಟ್ ಆಗುತ್ತೆ. So emotionally the child is developing ನಾವು, it's seeing and developing. So brain connections ಬರಬೇಕು ಅಂದರೆ, ಪಾಸಿಟಿವ್ ಕನೆಕ್ಷನ್ಸ್ ಮಗುಗೆ ಬರಬೇಕು ಅಂದರೆ ಈ ಡೊಮೇನನ್ನು ನಾವು ಯೋಚನೆ ಮಾಡಬೇಕು. ಅದೇ ರೀತಿ ಸೋಷಿಯಲ್ ಡೆವಲಪ್ಮೆಂಟ್ ತುಂಬ important. Socially we are social beings. ನಮ್ಗೆ ಒಬ್ರನ್ನೊಬ್ರನ್ನ ಬಿಟ್ಟು ನಾವು ಇರೋಕ್ಕಾಗಲ್ಲ. ನಾವು ಯಾಕೆ ಟೀಮ್ ಮಾಡ್ಕೊಂಡು ಬಂದಿದ್ದೀವಿ? ಒಬ್ಬರೇ ಬಂದು ಕೂತ್ಕೋಬೋದಲ್ವಾ? ನಮಗೆ ಬೇಕು, ಜನಗಳು ಬೇಕು, ನಾವು ಜೊತೆನಲ್ಲಿ ಇರಬೇಕು, ನಾವು ಒಬ್ರಿಗೊಬ್ರಿಗೆ ಹಂಚ್ಕೋಬೇಕೆಲ್ಲನೂ. ನಮ್ದು ನೇಚರೇ, by nature human beings are social beings. We cannot live by ourselves alone. ಅದು ಸನ್ಯಾಸಿಗಳು ಮಾಡ್ಬೋದೇನೋ ಗೊತ್ತಿಲ್ಲ. ಆ ಸನ್ಯಾಸಿಗಳು ಆಗೋದು ಲೇಟರ್ ಆನ್, ಚಿಕ್ಕ ವಯಸ್ಸಿನಲ್ಲಿ ಎಲ್ಲರ ಜೊತೆಲಿ ತಾನೇ ಬೆಳೆದಿರ್ತಾರೆ. So social development is extremely important. So ಅದ್ರ ಬಗ್ಗೆ ನಾವು ಗಮನ ಕೊಟ್ಟು ಬೆಳೆಸ್ಬೇಕು. ಇದೆಲ್ಲ ಕನೆಕ್ಟೆಡ್ ಟು the brain ಅಂತ ಅನ್ಕೊಳ್ಳಿ. ಇವಾಗ ಬೆಳಗ್ಗೆ ಇಷ್ಟೊತ್ತು ಮಾತಾಡಿದ್ದು ಸುಮ್ಮನೆ ಜನರಲ್ಲಾಗಿ ಮಾತಾಡಿದ್ವು, ಯಾಕಪ್ಪ ಇದನ್ನೆಲ್ಲ ಹೇಳ್ತಾ ಇದ್ದಾರೆ ಅಂತ ನೀವು ಅಂದ್ಕೊಂಡಿರ್ಬೇಕು. ಇವಾಗ ನೀವು ತಿಳ್ಕೊಬೇಕಾಗಿರೋದು it is directly connected to the brain development. So that means how much of care we have to take. So we have to think about it. And then we have to give lot of opportunities. ಅವ್ರ ಪದ್ಯ ಓದಿದ್ರು, ಆಪರ್ಚುನಿಟೀಸ್, ಅವಕಾಶಗಳನ್ನ ಕೊಡು ನನಗೆ ಅಂತ. ಏನಕ್ಕೆ? ಕಲಿಯೋದಕ್ಕೆ. ಕಲಿಕೆ ಅನ್ನೋದನ್ನು it is a nature of the human being. We are always learning, we are always doing something new, we are always wanting to. ಏನಿಲ್ಲ, ಮನೆಯಲ್ಲಿ ಕೂತಿರೋವಳು ಬರೀ ಹೌಸ್ ವೈಫ್ ಅಂತ ಹೇಳ್ಕೊಂಡ್ರು ಪಕ್ಕದ ಮನೆಯಲ್ಲಿ ಏನಾದ್ರು ಚೆನ್ನಾಗಿ ಮಾಡಿದ್ರೆ, ಅಯ್ಯೋ ನನಗೆ ಹೇಳ್ಕೊಡೆ, ನಾನು ಅದನ್ನ ಕಲ್ತ್ಕೊಂಡು ನಾನು ನಮ್ಮ ಮನೇಲಿ ಮಾಡ್ತೀನಿ ಅಡುಗೆನ. ಸೊ ಕಲಿಯೋದು ಅನ್ನೋದು it is ಸ್ವಭಾವ ನಮಗೆ.
ಹಾಗಿದ್ರೆ ಮಗು ಯಾವಾಗಿಂದ ಕಲಿಕೆ ಆಗಲೇ ಪ್ರೆಗ್ನೆನ್ಸಿನಲ್ಲೇ ಒಂದಷ್ಟು ಕಲ್ತು ಬಂತು. ಆದರೆ ಹುಟ್ಟಿದ ಮತ್ತೆ ಇಷ್ಟು ದೊಡ್ಡ ವಾತಾವರಣ, ಏನೇನೋ ನೋಡುತ್ತೆ, ಏನೇನೋ ಇದೆ, ಬೇರೆ ಬೇರೆ ಸೌಂಡ್ಸುಗಳು ಬರ್ತಾ ಇದೆ, ಬೇರೆ ಬೇರೆ ಜನಗಳ ಮುಖ ಕಾಣ್ತಾ ಇದೆ, ಅಮ್ಮ ಯಾರು, ಅಪ್ಪ ಯಾರು, ಅದು ಇದು ಕಲಿಬೇಕು, ಅಜ್ಜಿ ಯಾರು, ನಮ್ಮ ಸಂಬಂಧಗಳನ್ನ ಕಲ್ಕೊಂಡು ಹೋಗ್ಬೇಕು, ಈ ಸಾಮಾನು ಏನು, ಆ ಸಾಮಾನು ಏನು, ಎಲ್ಲನೂ ಮುಟ್ಟಿ ಮುಟ್ಟಿ ನೋಡಿ ಕಲಿಬೇಕು. ಹೇಗೆ ಕಲಿಯುತ್ತೆ ಅಂದರೆ ಎಲ್ಲಾನು ಪಂಚೇಂದ್ರಿಯಗಳನ್ನು ಉಪಯೋಗ ಮಾಡಿ ಕಲ್ತ್ಕೋಬೇಕು. ಅದಕ್ಕೆ ಆಪರ್ಚುನಿಟೀಸ್ ಕೊಡಬೇಕಲ್ಲ. ಯಾವಾಗ ನೋಡು ತೊಡೆ ಮೇಲೆ ಕೂತ್ಕೊಂಡು ನಾನು ಮುದ್ದು ಮಾಡ್ಕೊಂಡು ಕೂತ್ಕೊಳ್ತೀನಿ ಅಂದ್ರೂ ಆಗಲ್ಲ. ಹಾಗೆ ಅಂತ ಮುದ್ದು ಮಾಡ್ದೇನೂ ಇರಬಾರ್ದು, ಮುದ್ದು ಮಾಡಬೇಕು ಮಕ್ಕಳನ್ನ. ಲಾಲವತ್ ಅಂತ ಹೇಳ್ತೀವಿ, ಲಾಲವತ್ ಮಾಡ್ತಾನೆ ಇರಬೇಕು 6 ವರ್ಷದವರೆಗೂ ಅಲ್ವಾ? ಸೊ ಕಲಿಕೆ ಅನ್ನೋದು ಅದೂನು ನೇಚರ್, ಅದು ಕಲಿಯೋದೇ ನೇಚರು. ಒಂದೊಂದನ್ನು ಕಲಿತಾ ಹೋಗುತ್ತೆ. ಸ್ಮೆಲ್ ಕೂಡ ಕಲಿತಾ ಹೋಗುತ್ತೆ. First smell the child is learning is the mother smell and the breast milk smell. ಅದನ್ನೇ ಒಂದು ಅದು ಕಲಿಕೆ ಶುರು ಆಗುತ್ತೆ ಅಲ್ಲೇನೆ. ಅಮ್ಮ ಅನ್ನೋದು ಯಾರು ಅಂತ ಗೊತ್ತಿಲ್ಲದೆ ಹೋದ್ರು ಆ ಸ್ಮೆಲ್ಲಿಂದ I am happy here, trust ಅಲ್ಲಿ. ಅದಕ್ಕೆ ಅಮ್ಮ ಅಂತ ಗೊತ್ತಿಲ್ಲ, ಇವಳೇ ನನ್ನನ್ನು ನೋಡ್ಕೊಳ್ಳೋದು ಪೂರ, ನನ್ನ ಜೀವನ ಪೂರ ಅಂತ. But the smell gives the trust, the smell gives the sense of security. So ಆ ತರಹ ಅದು ತುಂಬ ಇಂಪಾರ್ಟೆಂಟು. ಕಲಿಕೆಗೆ ಎಷ್ಟು ಆಪರ್ಚುನಿಟಿ ಕೊಡಬೇಕು ಏಜ್ ಅಪ್ರಾಪ್ರಿಯೇಟ್ ಆಗಿ ಅನ್ನೋದಕ್ಕೆ ನಾವು ನೆಕ್ಸ್ಟ್ ಸೆಷನ್ ಮಾಡ್ತೀವಿ. ಮಾರಲ್ ಡೆವಲಪ್ಮೆಂಟು ನಮ್ಮದು ಅಲ್ಲಿ ಬಿಟ್ಟು ಹೋಗಿದೆ ನಮ್ಗೆ ಇವಾಗ. ಮಾರಲ್ ಡೆವಲಪ್ಮೆಂಟ್ ನಾವಷ್ಟು ಗಮನನೇ ಕೊಡ್ತಾ ಇಲ್ಲ. ಬಟ್ ಮಗು ಚಿಕ್ಕ ವಯಸ್ಸಿಂದಾನೇನೇನೇನ ಕಲಿಯೋಕೆ ಶುರು ಆಗುತ್ತೆ ಮಾರಲ್ ಡೆವಲಪ್ಮೆಂಟ್. ಎಲ್ಲ ನಮ್ಮನ್ನು ನೋಡಿ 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 ಕಲಿಕೆ ಬರುತ್ತೆ. ಆಮೇಲೆ ಮೋಸ್ಟ್ ಇಂಪಾರ್ಟೆಂಟು ಕಮ್ಯುನಿಕೇಷನ್, ಸಂವಹನ ಅಂತ ಹೇಳ್ತೀವಲ್ವ. ಮಗುವನ್ನು ಮಾತಾಡಿಸ್ಬೇಕು, ಮುದ್ದಾಡಬೇಕು, ಆಟಾಡಿಸ್ಬೇಕು, ಮಾತಾಡ್ತಾನೆ ಇರಬೇಕು, ಮಖ ತೋರಿಸಿ ತೋರಿಸಿ ಮಾತಾಡಬೇಕು. ಮಗು ಹುಟ್ಟಿದಕ್ಕೆ ಎಲ್ಲರೂ ಮಾಡ್ತೀವಿ, ನ್ಯಾಚುರಲಾಗಿ ಮಾಡೋದು, ಅಯ್ಯೋ ಪುಟ ಹೂ ಅಂತೆಲ್ಲ ಹೇಳ್ತೀವಲ್ಲ, ಎಲ್ಲರೂ ಮಾಡ್ತಾರೆ. ದೊಡ್ಡವ್ರು ಯಾರನ್ನು ಮನೆಗೆ ಬಂದರೆ ತೋರಿಸಿ ಅಯ್ಯೋ ಹೂ ಹಾ ಹೂ ಅಂತ ಎಲ್ಲ ಮಾಡ್ತಾನೆ ಇರ್ತೀವಿ. ಸೊ ದೊಡ್ಡದು ಹೋಗ್ತಾ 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 ಮಾತು, ಬರೀ ಮೊಬೈಲು ನಿಮ್ಮ ಲ್ಯಾಪ್ಟಾಪು ಹಿಡ್ಕೊಂಡು ಕೂತ್ಕೊಂಡ್ರೆ ಏನು ಪ್ರಯೋಜನ ಆಗಲ್ಲ. So you have to forget some things, you have to give up also maybe in your life. Some of the parents even give up their work also for the sake of the children. ತುಂಬ ತ್ಯಾಗಗಳು ಮಾಡಬೇಕಾಗತ್ತೆ as parents. But if you want your child to really come up very well, ತ್ಯಾಗ ಅನ್ನೋದು ಇವಾಗ ಅರ್ಲಿ ಸ್ಟೇಜಸ್ನಲ್ಲಿ, ಆಮೇಲೆ ಇದ್ದೇ ಇರುತ್ತೆ ಮುಂದಕ್ಕೆ ನೀವು ಮಾಡ್ಕೊಂಡು ಹೋಗೋದಕ್ಕೆ. ಸೊ ಈ ಇಷ್ಟು these are the important points.
Involvement ಅನ್ನೋದು ಮುಖ್ಯ. ಇದು ಈ ಸೆಷನಲ್ಲಿ ತಿಳುವಳಿಕೆ ಬಂತು.
Very informative.
Hopeful and way forward for me.
ತುಂಬ ಕಲಿಯಕ್ಕೆ ಸಿಕ್ತು.
ತಾಯಿಯಾಗಿ ಎಲ್ಲಿ ನಾವು ಮಿಸ್ಟೇಕ್ ಮಾಡ್ತಾ ಇದ್ವಿ ಅಂತ ಸ್ವಲ್ಪ ನೀವೆಲ್ಲ ಹೇಳ್ಕೊಟ್ಟಿದ್ದು ತುಂಬ useful.
Parenting role of others, ಅದು ಹೊಸ, ನಿಜವಾಗ್ಲೂ ಹೊಸ ವಿಷಯ ಇವತ್ತು.
Such programs are very much desirable at the present current problem.
Every month ನಾವು ಈ ತರ ಬಂದ್ ಮಾಡಿಬಿಟ್ರೆ ಏನಾಗಿದೆ ಅಂತ ನಮಗೆ ಫಾಲೋ ಮಾಡಕ್ ತುಂಬಾ ಈಸಿ ಆಗುತ್ತೆ.
ವಾತ್ಸಲ್ಯ ಕಾರ್ಯಕ್ರಮದಲ್ಲಿ ನೀವು ಪಾಲ್ಗೊಳ್ಳಬೇಕಾ? ದಯವಿಟ್ಟು ಸಂಪರ್ಕಿಸಿ 9449408242.
8310017038.